ನಾವು KMF ರಾಜನಕುಂಟೆಯಿಂದ ಈಗ ಸೊಸೈಟಿಗೆ ನಾವು ಸಪ್ಲೈ ಮಾಡ್ತೀವಲ್ಲ, ಬೈಪಾಸ್ ಆಗಿರ್ಬೋದು, ನಂದಿನಿ ಗೋಲ್ಡ್ ಆಗಿರ್ಬೋದು, ಅದ್ರ ಬಗ್ಗೆ ಡಿಸ್ಪ್ಲೇ ತೋರಿಸ್ತಾ ಇದೀವಿ ರೈತರಿಗೆ, ನಮ್ಮಲ್ಲಿ ಯಾವ್ಯಾವ ರೀತಿ ಫೀಡ್ಸ್ ಅವೈಲಬಿಲಿಟಿ ಇದೆ ಅಂತ. ಮತ್ತು ತಿರ್ಗಾ ಸ್ಲ್ಯಾಬಿಂದ ಹಿಡಿದು ಇದೆ. ಇದು ನೆಕ್ಕು ಬೆಲ್ಲ ಅಂತ, ಇದು ಜೀರ್ಣೋಪಯೋಗಕ್ಕೆ ಹಾಗೂ ಮತ್ತು ತಿರ್ಗಾ ಅವಕ್ಕೆ ಡೈಜೆಷನ್ ಸಿಸ್ಟಮ್ಗೆ ತುಂಬ ಅನುಕೂಲ ಆಗುತ್ತೆ. ಮೇಯ್ನಾಗಿ ರುಮೆನಲ್ಲಿ ಜಾಸ್ತಿ ಹೀಟ್ ಅಂಶ ಇರುತ್ತೆ ಹಸುಗಳಲ್ಲಿ, ಸೊ ಅದನ್ನ ಕಡಿಮೆ ಮಾಡೋಕ್ಕೆ ಇದು ಯೂಸ್ ಮಾಡ್ತೀವಿ ಆಲ್ಮೋಸ್ಟು. ಮತ್ತು ತಿರ್ಗಾ ಹಸುಗಳು ಏನಾರ ಮಣ್ಣು ಆ ಥರ ಏನಾರ ನೆಕ್ದಿದ್ದಾಗ ಇದನ್ನ ಸಪ್ಲಿಮೆಂಟಾಗಿ ಕೊಡ್ತೀವಿ ನಾವು, ಅವನ್ನ ಬಿಡುತ್ತೆ. ಹಾಂ, ರೈಟು ಸರ್ ಸೊಸೈಟಿಲಿ ಸಬ್ಸಿಡಿ ಮೂಲಕ ಕೊಡ್ತಾರೆ. ನಿಮ್ಮ ಸೊಸೈಟಿಲಿ ಏನು ಕೊಡ್ತಾರೋ ಅದೇ ರೈಟು ಸರ್. ಈಗ ನಾವು ಸಿಂಗಲ್ ಇಂಡಿವಿಜುವಲ್ ಆಗಿ ಮಾರಲ್ಲ, ಇದು ಸಬ್ಸಿಡಿಯಿಂದ ಮಾಡೋದು. ಇದು ಹಾಂ, ರೈಟಾ?
₹65 ಒಂದು ಪೀಸ್, 3 kg ಇರ್ತದೆ.
65 ರೂಪಾಯಿ, 3 kg ಬರುತ್ತೆ.
₹65 ಒಂದು ಪೀಸ್ ಬರ್ತದೆ.
ಹಾಂ,
ನಾವು ನಮ್ಮ ಮಾರಾಟ ಮಾಡ್ತೀವಿ. ಸೊಸೈಟಿಗಳಿಗೆ ಹೋದ್ರೆ 50% ಡಿಸ್ಕೌಂಟ್ ಇರುತ್ತೆ ಅಲ್ಲಿ. ನಿಮ್ಗೆ ಒಂದು 30-35 ರೂಪಾಯಿ ಸಿಗುತ್ತೆ.
ಮತ್ತೆ ತಿರ್ಗಾ ಇವೆಲ್ಲ ಕಾಳುಗಳು ಇದನ್ನೆಲ್ಲ ಯೂಸ್ ಮಾಡಿ ಫೀಡ್ಸ್ ಮಾಡ್ತೀವಿ ಅನ್ನೋ ಒಂದು ಡೆಮಾನ್ಸ್ಟ್ರೇಷನ್ಗೋಸ್ಕರ ಇದು ಇಟ್ಟಿದ್ದೀವಿ. ಮತ್ತೆ ತಿರ್ಗಾ ಇದು ಮಿನರಲ್ ಮಿಕ್ಸ್ಚರ್ಸ್ ಇದೆಯಲ್ಲ, ಇದು ಎಲ್ಲ ಕಾಂಪೊನೆಂಟ್ ಸೇಮ್ ಮಿನರಲ್ಸ್, ಬಟ್ ಇದು ಯಾವ್ಯಾವ ವಲಯದಿಂದ ಅಂತ ಇಂಡಿಕೇಟ್ ಮಾಡೋಕ್ಕೆ ಕಲರ್ ಚೇಂಜ್ ಮಾಡಿದ್ದೀವಿ ಅಷ್ಟೇ. ಅವರ ಸಬ್ ಬ್ರಾಂಚಸ್ ಇಂದ ರಾಜನಕುಂಟೆ ಆಗಿರ್ಬೋದು, ಹಾಸನದಲ್ಲಿ ಒಂದಿದೆ, ಈ ಥರ ಒಂದೊಂದು ಬ್ರಾಂಚು ಒಂದೊಂದು ವಲಯಕ್ಕೆ ಇದು ಇಂಡಿಕೇಟ್ ಮಾಡೋಕ್ಕೋಸ್ಕರ ಕಲರ್ ಚೇಂಜ್ ಇದೆ. ಮತ್ತೆ ಇದು ಸಮೃದ್ಧಿ ಅಂತ, ಇದು ಆ್ಯಕ್ಚುಲಿ FN, ಇದು SNP, SNF ಮತ್ತು ಫ್ಯಾಟಿ ಅಂಶಕ್ಕೆ ತುಂಬ ಉಪಯೋಗ ಆಗುತ್ತೆ ಹಸುಗಳಿಗೆ.